ಹಾಯ್ ಎಲ್ಲರಿಗೂ ನಮಸ್ತೆ, welcome to Aishwarya YouTube channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲರೂ ರೆಡಿಯಾಗಿ ನಮ್ಮ ಹಳ್ಳಿ ಮನೆಗೆ ಹೋಗ್ತಾ ಇದ್ದೀವಿ. ಫಸ್ಟು ಶ್ರೀನಿ ಕಟ್ಟಿಂಗ್ ಮಾಡಿಸ್ಕೊಂಡು ಬಂದ್ವಿ. ನಾವು ನೈಟ್ ಜರ್ನಿ ಮಾಡ್ತಾಯಿದ್ವಿ. ಮೆಜೆಸ್ಟಿಕ್ಕಿಗೆ ಬಂದು ಇಳಿದು ಮತ್ತು ಅಲ್ಲಿಂದ ಬಸ್ ಹತ್ಕೊಂಡು ನೈಟ್ ಜರ್ನಿ ಮಾಡ್ತಾಯಿದ್ದೀವಿ. ನಮ್ಮ ಊರಿಗೆ ಹೋಗೋದಕ್ಕೆ 8ರಿಂದ 9 ಅವರ್ ಆಗುತ್ತೆ. ಹಾಗೆ ನಮ್ಮೂರು ಯಾವುದು ಅಂತ ಹೋಗ್ತಾ ಹೇಳ್ತೀನಿ. ಬಸ್ಗೆ ಹತ್ಕೊಂಡು ಇಬ್ಬರು ಕೂಡ ಮಕ್ಕಳು ಕಾಟ ಕೊಡಲಿಲ್ಲ. ಅಜ್ಜ ಜೊತೆ ಅಜ್ಜಿ ಜೊತೆ ಎಲ್ಲ ಆಟಾಡ್ಕೊಂಡು ಸುಮ್ಮನೆ ಇದ್ದರು. ಹಾಗೆ ಹೋಗ್ತಾ ಮಳೆ ಬರ್ತಾಯಿತ್ತು ಅಂತ ಟೀ ಕುಡಿಯೋದಕ್ಕೆ ನಿಲ್ಲಿಸಿದ್ರು. ನಾವು ಸ್ವಲ್ಪ ಸ್ನ್ಯಾಕ್ಸ್ ತಗೊಂಡು ತಿಂದ್ಕೊಂಡ್ವಿ. ಹಾಗೆ ಮತ್ತೆ ಒಂದು ಊರಿಗೆ ಬಂದು ಹೇಳಿದ್ವಿ, ಅದೇ ನಮ್ಮ ದಾವಣಗೆರೆ. ನಮ್ಮದು ದಾವಣಗೆರೆ ಹತ್ರ ಒಂದು ಹಳ್ಳಿ, ಸಂಗಹಳ್ಳಿ ಅಂತ. ಹಾಗೆ ನಮ್ಮೂರಿಗೆ ಬೆಳಗ್ಗೆ 10 ಗಂಟೆ ಒಳಗಡೆ ಯಾವುದೇ ಬಸ್ ಇರೋದಿಲ್ಲ. ಹಾಗಾಗಿ ಅಲ್ಲೇ ಪಕ್ಕದ ಊರು, ಅಂದರೆ ನಮ್ಮೂರ ಹತ್ರ ತ್ಯಾವಣಿಗೆ ಅಂತ ಇದೆ, ಅಲ್ಲಿಗೆ ಬಂದು ಇಳಿದು ಅಲ್ಲಿಂದ ಬೈಕಲ್ಲಿ ಮನೆಗೆ ಬಂದ್ವಿ. ಇದೇ ನಮ್ಮ ಮನೆ, ಹಳ್ಳಿ ಮನೆ. ನಮ್ಮೂರು ದಾವಣಗೆರೆ ಹತ್ರ ಸಂಗಹಳ್ಳಿ ಅಂತ. ಬಂದ ತಕ್ಷಣ ಹಳ್ಳಿ ಕಡೆ ದೂರದಿಂದ ಬಂದಿದ್ದಾರೆ ಅಂತ ಚಂಬು ನೀರು ಕೊಡ್ತಾರೆ, ಕಾಲಿಗೆಲ್ಲ ಹಾಕ್ಕೊಂಡು ಮನೆಗೆ ಒಳಗೆ ಬರಲಿ ಅಂತ. ಹಾಗೆ ಚಿಕ್ಕ ಪಾಪು ಇತ್ತಂತ ದೃಷ್ಟಿ ತೆಗೆದ್ರು. ನಾವು ಬಂದ ತಕ್ಷಣ ಫಸ್ಟ್ ಮನೆಯೆಲ್ಲ ರೌಂಡ್ ಹಾಕ್ಕೊಂಡು ಅಕ್ಕಪಕ್ಕ ಎಲ್ಲ ಮಾತಾಡಿಸ್ಕೊಂಡು ಬಂದೆ. ಬಂದ ತಕ್ಷಣ ಆಂಟಿ ಹಾಲೆಲ್ಲ ಕರೆದ್ಬಿಟ್ಟು ಟೀ ಮಾಡಿಕೊಟ್ರು. ಟೀ ಕುಡಿದು ಮತ್ತು ನಾಳೆಗೆ, ಹಾಗೆ ನಾಳೆಗೆ ತೋಟದ ಪೂಜೆ ಇದೆ, ಅದಕ್ಕೆ ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ತಯಾರಿ ಮಾಡ್ಕೊತಾ ಇದ್ದರು. ಹಾಗೆ ಅಡುಗೆಗೆ ಏನೇನು ಬೇಕೋ ಅದನ್ನು ತಯಾರಿ ಮಾಡ್ಕೊತಾ ಇದ್ದರು. ಅದ್ರ ಜೊತೆ ಇವನು ಚಿಕ್ಕವನು ಫುಲ್ ಆಟಾಡ್ಕೊಂಡು ಇದ್ದ. ಹಾಗೆ ಎಲ್ಲರೂ ನೈಟ್ ಜೊತೆ ಊಟ ಮಾಡಿ ಮತ್ತೆ ಮತ್ತೆ ಬೆಳಗ್ಗೆ ಬೇಗ ಎದ್ಬಿಟ್ಟು ಅಡುಗೆ ಮಾಡ್ಕೊಳ್ಳೋಣ ಅಂತ ಎಲ್ಲರೂ ಮಲ್ಕೊಂಡ್ರು.
The next day.
ಬೆಳಗ್ಗೆ ಅಮ್ಮಂದ್ರೆಲ್ಲ ಎದ್ಬಿಟ್ಟು ಅಡುಗೆ ಮಾಡ್ಕೊತಾ ಇದ್ದರು. ಇಲ್ಲಿಬ್ಬರು ಹೋಳಿಗೆ ಮಾಡ್ಕೊತಾ ಇದ್ದರು. ಹಾಗೆ ಇನ್ನೊಬ್ಬರು ಆಂಟಿ ಬೆಳಗ್ಗೆ ನಾಷ್ಟಕ್ಕೆ ರೆಡಿ ಮಾಡ್ತಾಯಿದ್ರು.
ಹಾಗೆ ಇನ್ನೊಬ್ಬರು ಆಂಟಿ ಇನ್ನೊಂದು ಸೈಡ್ ಒಲೆ ಮೇಲೆ ಪಲ್ಯ ಮಾಡ್ಕೊತಾ ಇದ್ದರು. ಎಲ್ಲರೂ ಸೇರಿ ಅಡುಗೆ ಮಾಡ್ಕೊಳ್ಳೋದೇ ಒಂಥರ ಖುಷಿ. ಹಾಗೆ ಬೇಗ ಕೂಡ ಅಡುಗೆ ಆಗಿತ್ತು. ನಮ್ಮ ಶ್ರೀನಿ ನಾನು ಅಡುಗೆ ಮಾಡೋದಕ್ಕೆ ಹೆಲ್ಪ್ ಮಾಡ್ತೀನಿ ಅಂತ ಎಲೆ ಉಜ್ತಾ ಇದ್ದಾನೆ. ಆ್ಯಕ್ಚುಲಿ ಚೆನ್ನಾಗಿ ಉಜ್ಜಿದ್ದ ಅವನು ಎಲೆನ. ಹಾಗೆ ನಾವೆಲ್ಲ ಫ್ರೆಶ್ ಅಪ್ ಆಗಿ ನಾನು ಶ್ರೀನಿ ತಿಂಡಿ ತಿಂದ್ಕೊಂಡು ರೆಡಿಯಾಗಿ ಮತ್ತು ಆಂಟಿ ಮನೆ varamahalakshmi Poojaಗೆ ಹೋದ್ವಿ. ಅರಿಶಿನ ಕುಂಕುಮ ಎಲ್ಲ ಇಟ್ಸ್ಕೊಂಡು ಮತ್ತು ತೋಟಕ್ಕೆ ಹೋಗೋದಕ್ಕೆ ರೆಡಿ ಆದ್ವಿ. ಎಲ್ಲ ಜೋಗವರು ಬಂದಿದ್ದರು. ಮನೇಲಿ ಪೂಜೆ ಮುಗಿಸ್ಕೊಂಡು ಎಲ್ಲರೂ ರೆಡಿಯಾಗಿ ಹೊರಟ್ವಿ. ನಡ್ಕೊಂಡೇ ಹೋಗ್ಬೋದು ನಮ್ಮ ತೋಟಕ್ಕೆ. ಹಾಗೆ ಹಳ್ಳಿ ಕಡೆಯಲ್ಲಿ ಅಕ್ಕಪಕ್ಕ ಹಟ್ಟಿ ಹಟ್ಟಿಯಲ್ಲಿ ದೇವರಿರುತ್ತಲ್ವ, ಅದಕ್ಕೆಲ್ಲ ಕೈ ಮುಗಿದು ಟ್ಯಾಕ್ರಿ ಬಂದಿತ್ತು ಅಂತ ಹತ್ಕೊಂಡು ತೋಟಕ್ಕೆ ಬಂದ್ವಿ. ತೋಟಕ್ಕೆ ಬಂದ ತಕ್ಷಣ ನನಗಂತೂ ಫುಲ್ ಖುಷಿ ಆಗೋಯಿತು. ಅಂದರೆ ಬೆಂಗಳೂರಲ್ಲಿ ಎಲ್ಲೂ ಆಚೆನೇ ಹೋಗ್ತಾ ಇರಲಿಲ್ಲ. ಹಳ್ಳಿಗೆ ಬಂದು ಸ್ವಲ್ಪ ಫ್ರೆಶ್ ಅಂತ ಅನಿಸ್ತು ನನಗೆ. ಹಾಗೆ ಪೂಜೆ ತೋಟದ ಮಧ್ಯೆ ಮಾಡ್ತಾಯಿದ್ರು, ಅದಕ್ಕೆ ತೋಟದ ಒಳಗಡೆ ಹೋದ್ವಿ. ಹೋಗಿ ನೋಡಿ ಈ ಥರ ಅಡಿಕೆ ಗಿಡಕ್ಕೆ ಸೀರೆ ಎಲ್ಲ ಉಡ್ಸಿದ್ರು. ಹಾಗೆ ಜೋಗವರು ಬಂದಿದ್ದಂಥ ಪಡ್ಲಿಗೆ ಇರುತ್ತಲ್ಲ ಅದನ್ನೆಲ್ಲ ಇಟ್ಬಿಟ್ಟು ಗಂಗಮ್ಮನ ತಂದು ಎಲ್ಲರೂ ಸೇರಿ ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ರು. ತಂದಿದ್ದಂಥ ಪಟ್ಲಿಗೆಗೆಲ್ಲ ನಾವೇನೇನು ಪ್ರಸಾದ ಅಂದರೆ ಅಡುಗೆ ಮಾಡ್ಕೊಂಡು ಬಂದಿತ್ತು ಅದನ್ನೆಲ್ಲ ಇಟ್ಬಿಟ್ಟು ಎಲ್ಲರೂ ಮನೆ ಮಕ್ಕಳು ಸೇರಿ ಪೂಜೆ ಮಾಡ್ಕೊಂಡ್ವಿ.
ಮಾಡ್ತಾರೆ ಉದು ಅನ್ರಿ, ಉದು ಅನ್ನಕ್ಕೆ ಪೂಜೆ ಮಾಡೋರು ಮಾಡ್ತಾರೆ ನೀವು ಜೋಗ.
ಎಲ್ಲರೂ ಸೇರಿ ಪೂಜೆ ಮುಗಿಸಿ ಹಾಗೆ ತಂದಿದ್ದಂಥ ಅಡುಗೆನ ಅಲ್ಲೇ ಎಲ್ಲರ ಜೊತೆ ಸೇರಿ ಕೂತ್ಕೊಂಡು ಊಟ ಮಾಡಿ.
ಕಳ್ಳ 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 ಕಳ್ಳ.
ಊಟ ಎಲ್ಲ ಮುಗಿಸಿ ಮನೆಗೆ ಬಂದ್ವಿ.
Thank you for watching this.